ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನಮಸ್ಕಾರ. ಮಾರ್ಚ್ ಆರನೇ ತಾರೀಕು ಶುಭ ಗುರುವಾರ, ಶುಕ್ಲ ಪಕ್ಷ, ರೋಹಿಣಿ ನಕ್ಷತ್ರ, ಸಪ್ತಮಿ ತಿಥಿ ಇದೆ. ತುಂಬಾ ವಿಶೇಷವಾಗಿದೆ. ಏಕೆಂದರೆ ಆ ದಿನ ನಮ್ಮ ಪ್ರೀತಿಯ ಗುರುರಾಯರ ನಾನ್ನೂರ ನಾಲ್ಕನೆಯ ಪಟ್ಟಾಭಿಷೇಕ, ಹಾಗೆ ನಾನ್ನೂರ ಮೂವತ್ತನೇ ವರ್ಧಂತಿ ಉತ್ಸವವೂ ಇದೆ. ರಾಯರ ಹುಟ್ಟುಹಬ್ಬದ ದಿನವಾಗಿದೆ ಸ್ನೇಹಿತರೆ. ಹಾಗೆ ರಾಯರ ವರ್ಧಂತಿ ಉತ್ಸವವನ್ನು ಮಂತ್ರಾಲಯದ ಸನ್ನಿಧಾನದಲ್ಲಿ ಎಷ್ಟೊಂದು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಹಾಗಂತ ಸ್ನೇಹಿತರೆ, ಪ್ರತಿಯೊಬ್ಬರೂ ಅಲ್ಲಿ ಹೋಗಿ ಅದರಲ್ಲಿ ಭಾಗವಹಿಸೋಕೆ ಆಗೋದಿಲ್ಲ ಅಲ್ವಾ? ಅಂಥವರು ನಮ್ಮ ನಮ್ಮ ಮನೆಗಳಲ್ಲಿಯೇ ಆ ಮಂತ್ರಾಲಯದ ಪ್ರಭುಗಳನ್ನು, ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಆಹ್ವಾನಿಸಿ, ರಾಯರ ಫೋಟೋ ಮುಂದೆ ಬೃಂದಾವನದ ರಂಗೋಲಿಯನ್ನು ಬಿಡಿಸಿ ಆಹ್ವಾನಿಸಿ, ಪೂಜೆ ಮಾಡಿ, ಸೇವೆ ಮಾಡಿ. ಅಷ್ಟು ಒಳ್ಳೆಯ ಫಲವನ್ನು, ರಾಯರ ಅನುಗ್ರಹವನ್ನು ಪಡೆಯುತ್ತೇವೆ ಸ್ನೇಹಿತರೆ. ಹಾಗಾಗಿ ರಾಯರ ವರ್ಧಂತಿ ಉತ್ಸವವನ್ನು ಹಬ್ಬದ ರೀತಿಯಾಗಿ ಆಚರಣೆ ಮಾಡೋಣ ಸ್ನೇಹಿತರೆ. ಮಾರ್ಚ್ ಆರನೇ ತಾರೀಕು ಶುಭ ಗುರುವಾರದಂದು ರಾಯರ ಪೂಜೆ, ಸೇವೆ, ವ್ರತಕ್ಕೆ ತುಂಬಾ ವಿಶೇಷ ಫಲಗಳು ಸಿಗುತ್ತೆ. ನಿಷ್ಠೆಯಿಂದ ಮಾಡಿ. ನಿಮ್ಮ ಊರಿನಲ್ಲಿ ರಾಯರ ಮಠವಿದ್ದರೆ ಅಲ್ಲಿಗೆ ತಪ್ಪದೆ ಹೋಗಿ ರಾಯರಿಗೆ ಸೇವೆಗಳನ್ನು ಮಾಡಿ ಸ್ನೇಹಿತರೆ. ರಾಯರತ್ರ ಏನೇ ಬೇಡಿಕೆ ಇಟ್ಟಿದ್ರೂ ಈಡೇರಿಸಿಕೊಡುವ ಶುಭ ದಿನ ಈ ಗುರುವಾರ ಆಗಿದೆ. ಹಾಗಾಗಿ ತಪ್ಪದೆ ಎಲ್ಲರೂ ಮಾರ್ಚ್ ಆರನೇ ತಾರೀಕು ಶುಭ ಗುರುವಾರದಂದು ವಿಶೇಷವಾಗಿ ರಾಯರ ಪೂಜೆಯನ್ನು ಈ ರೀತಿಯಾಗಿ ಮಾಡಿ. ಆ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾಲ್ಕು ಮೂವತ್ತು, ಐದು ಗಂಟೆ, ಆರು ಮೂವತ್ತರ ಒಳಗೆ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛತೆ ಮಾಡಿ, ಸ್ನಾನವನ್ನು ಮಾಡಿ, ದೇವರ ಮನೆಯನ್ನು ಶುಚಿ ಮಾಡಿಕೊಂಡು ರಾಯರ ಫೋಟೋವಿದ್ದರೆ ಶುದ್ಧವಾದ ಬಟ್ಟೆಯಿಂದ ಒರೆಸಿ, ಗಂಧವನ್ನಿಟ್ಟು ಹೂವು, ಅಕ್ಷತೆ, ತುಳಸಿಯನ್ನು ಏರಿಸಿ. ಆ ದಿನ ರಾಯರ ಫೋಟೋ ಮುಂದೆ ಬೃಂದಾವನದ ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬಿಡಿಸಿ ಸ್ನೇಹಿತರೆ. ಅದಕ್ಕೂ ಸಹ ಹೂವು, ಅಕ್ಷತೆ, ತುಳಸಿಯನ್ನು ಏರಿಸಿ ಆ ದಿನ ನೈವೇದ್ಯವಾಗಿ ಏನಾದರೂ ಒಂದು ಸಿಹಿ ಪದಾರ್ಥದ ಅಡಿಗೆಯನ್ನು ಮಾಡಿ. ನೀವು ನೈವೇದ್ಯಕ್ಕೆ ಹೆಸರು ಬೇಳೆ ಪಾಯಸ, ಹೋಳಿಗೆ, ಸಜ್ಜಿಗೆ ಏನಾದರೂ ಒಂದು ನೈವೇದ್ಯವನ್ನು ಮಾಡಿ ಸ್ನೇಹಿತರೆ. ನಿಮಗೆ ಯಾವ ಒಂದು ಸಿಹಿ ಪದಾರ್ಥವನ್ನು ಮಾಡಲಿಕ್ಕಾಗುತ್ತೋ ಆ ಒಂದು ಸಿಹಿ ಪದಾರ್ಥವನ್ನು ರಾಯರಿಗೆ ನೈವೇದ್ಯವಾಗಿ ಇಟ್ಟು ರಾಯರ ಪೂಜೆಯನ್ನು ಮಾಡಿ. ಹಾಗೆ ವಿಶೇಷವಾಗಿ ರಾಯರಿಗೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ. ಅದೇ ರೀತಿ ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹವಿದ್ದರೆ ಆ ದಿನ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಶುದ್ಧ ನೀರಿನಿಂದ ತೊಳೆದು ಗಂಧವನ್ನು ಇಟ್ಟು ಹೂವು, ತುಳಸಿ, ಅಕ್ಷತೆಯನ್ನು ಏರಿಸಿ ಎರಡು ತುಪ್ಪದ ದೀಪವನ್ನು ಬೆಳಗಿಸಿ ಸಿಹಿಯಾದ ನೈವೇದ್ಯವನ್ನು ಮಾಡಿ ಸ್ನೇಹಿತರೆ. ಆವತ್ತಿನ ದಿನ ರಾಯರ ಅಷ್ಟೋತ್ತರವನ್ನು ಹೇಳುತ್ತಾ ತುಳಸಿ ಅರ್ಚನೆಯನ್ನು ಮಾಡಿ, ಹಾಗೆ ರಾಯರ ಗಾಯತ್ರಿ ಮಂತ್ರವನ್ನು ಪಠಿಸಿ. ಅದೇ ರೀತಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಬಾರಿ ರಾಯರ ನಾಮಲೇಖನವನ್ನು ಬರೆಯಿರಿ. ಬರೀದೇ ಇರೋರು ನೂರ ಎಂಟು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರ ನಾಮವನ್ನು ಜಪಿಸಿ, ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ನೀವು ರಾಯರ ಪೂಜೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿ ನಂತರ ರಾಯರ ಮಠಕ್ಕೆ ಹೋಗಬೇಕು ಸ್ನೇಹಿತರೆ. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವ ಒಂದು ಸೇವೆಯನ್ನು ರಾಯರಿಗೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಸೇವೆಯನ್ನು ಮಾಡಿಸಿ, ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನೀವು ರಥೋತ್ಸವ ಸೇವೆ, ಕನಕಾಭಿಷೇಕ ಸೇವೆ, ಪಲ್ಲಕ್ಕಿ ಉತ್ಸವ, ಸಹಸ್ರನಾಮ ಅರ್ಚನೆಯನ್ನು ಸೇವೆ, ರಾಯರಿಗೆ ಅಲಂಕಾರ ಮಾಡುವಂತಹ ಸೇವೆ, ಪಂಚಾಮೃತ ಅಭಿಷೇಕ, ತುಳಸಿ ಅರ್ಚನೆ, ಹೂಗಳ ಅರ್ಚನೆ, ಹಾಗೆ ಮಂಗಳಾರತಿಯ ಸೇವೆ, ಇಷ್ಟು ಸೇವೆಯಲ್ಲಿ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವ ಸೇವೆ ಮಾಡಬೇಕು ಅಂತ ಮನಸ್ಸಿಗೆ ಅನಿಸುತ್ತೋ ಆ ಒಂದು ಸೇವೆಯನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆ ಇಟ್ಟು ನಿಷ್ಠೆಯಿಂದ ಈ ಒಂದು ಸೇವೆಯನ್ನು ತಪ್ಪದೆ ರಾಯರಿಗೆ ಮಾಡಿ ಸ್ನೇಹಿತರೆ. ರಾಯರ ವರ್ಧಂತಿ ಉತ್ಸವವನ್ನು ನಿಮ್ಮ ಮನೆಗಳಲ್ಲಿ ಹಬ್ಬದಂತೆ ಆಚರಿಸಿ ನಂತರ ರಾಯರ ಮಠಕ್ಕೆ ಹೋಗಿ ಈ ಒಂದು ಸೇವೆಗಳನ್ನು ಮಾಡಿಸಿ ತುಂಬಾ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ತೀರಿ ಸ್ನೇಹಿತರೆ. ನಮ್ಮ ರಾಯರು ನಮ್ಮನ್ನು ಎಷ್ಟೊಂದು ರೀತಿಯಲ್ಲಿ ನೆರಳಾಗಿ ಕಾಪಾಡುತ್ತಿದ್ದಾರೆ ಅಲ್ವಾ? ನಮ್ಮ ಗುರುರಾಯರು ನಮ್ಮ ಜೊತೆ ಇದ್ದಾರೆ, ನಮಗೆ ಸದಾ ಒಳಿತನ್ನೇ ಮಾಡುತ್ತಾರೆ ಅನ್ನೋದೇ ನಮಗೆ ಇರುವ ಒಂದು ದೃಢವಾದ ನಂಬಿಕೆ. ರಾಯರ ಪೂಜೆ, ಸೇವೆ, ವ್ರತವನ್ನು ನಿಷ್ಠೆಯಿಂದ ಮಾಡಿ. ರಾಯರ ಪಟ್ಟಾಭಿಷೇಕದ ದಿನವನ್ನು, ರಾಯರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಣೆಯನ್ನು ಮಾಡಿ ರಾಯರಿಗೆ ಶುಭಾಶಯಗಳನ್ನು ಕೋರುತ್ತಾ ಅವರ ಸೇವೆಗಳನ್ನು ಮಾಡೋಣ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.